ಹಾಯ್, ಹಲೋ, ನಮಸ್ಕಾರ. Welcome back to React with Sandesha. ಬನ್ನಿ, ನೇರವಾಗಿ ವಿಷಯಕ್ಕೆ ಬರೋಣ. ಏನಪ್ಪಾ ಅಂತಂದ್ರೆ, ಆ, ಏನು ಈ ಸರಿಯ ಬಿಗ್ ಬಾಸ್ ಸೀಸನ್ ಹನ್ನೊಂದು ತುಂಬಾನೇ ಹೆಸರು ಮಾಡ್ತಾ ಇದೆ ಅಂತ ಹೇಳ್ಬೋದು. ತುಂಬಾನೇ ವೈರಲ್ ಆಗ್ತಾ ಇದೆ ಫ್ರಮ್ the day one. ಏನ್ ಸುದೀಪ್ ಸರ್ ಒಂದು ಪ್ರೆಸ್ ಮೀಟ್ ಮಾಡಿ ನಾನು ಹೋಸ್ಟ್ ಡೌಟ್ ಅನ್ನೋದ್ರಿಂದ ಹಿಡಿದು ನಿನ್ನೆ ರಿಲೀಸ್ ಆಗಿರೋ ಒಂದು ಪ್ರೋಮೋವರೆಗೂ ತುಂಬಾನೇ ಹೆಸರು ಮಾಡ್ತಾ ಇದೆ. ಅಂಡ್ ಬಿಗ್ ಬಾಸ್ ಟೀಮು ಕೂಡ ಅಷ್ಟೇ ಚೆನ್ನಾಗಿ ವರ್ಕ್ ಮಾಡ್ತಾ ಇದೆ. ಯಾವೊಂದು ವಿಷಯನೂ ಹೊರಗಡೆ ಬಿಟ್ಕೊಡ್ತಾ ಇಲ್ಲ. ಸೊ ಇವಾಗ ಏನಪ್ಪ ವಿಷಯ ಅಂತ ಅಂದ್ರೆ, ಬಿಗ್ ಬಾಸ್ ಮನೆಗೆ ಇವ್ರು ಹೋಗ್ತಾ ಇದ್ದಾರೆ, ಅವ್ರು ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಡಿಯೋಗಳು ಓಡಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ಪರ್ಟಿಕ್ಯುಲರ್ ಆಗಿ ಇವರೇ ಹೋಗ್ತಾ ಇದ್ದಾರೆ ಅನ್ನೋದು ಕನ್ಫರ್ಮ್ಡ್ ಆಗಿ ಗೊತ್ತಿಲ್ಲ. ಬಟ್ ನಿನ್ನೆ ಒಂದು ಪ್ರೋಮೋ ಏನು ಬಿಗ್ ಬಾಸ್ ಕಡೆಯಿಂದ ರಿಲೀಸ್ ಆಗಿದೆ, ಆ ಒಂದು ಪ್ರೋಮೋನ ಯಾರೆಲ್ಲ ನೋಡಿದೀರಾ? ಸೊ ಅಲ್ಲಿ ಆ ಒಂದು ಪ್ರೋಮೋನ ಡಿಕೋಡ್ ಮಾಡಿದಾಗ ನಮ್ಗನ್ಸಿದ್ದು, ಯಾಕಂದ್ರೆ ಆ ಒಂದು ಪ್ರೋಮೋದಲ್ಲಿ ಒಂದಷ್ಟು ಮುಖಗಳು ಓಡಾಡುತ್ತೆ. ಸೊ ಆ ಪ್ರೋಮೋನ ಡಿಕೋಡ್ ಮಾಡಿದಾಗ ನಮ್ಗನ್ಸಿದ್ದು ಒಂದಷ್ಟು ಮುಖ ಛಾಯೆಗಳು, ಏನು ಮುಖಗಳು ಇವ್ರದೇ ಇರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ, ಬಟ್ ಇವ್ರು ಇರ್ಬೋದು ಅನ್ನೋ ಒಂದು ಅನುಮಾನ ಅಷ್ಟ. ಆ ಒಂದು ವಿಡಿಯೋನ ಡಿಕೋಡ್ ಮಾಡಿದಾಗ ಸೊ ಅಲ್ಲಿ ಏನು ಒಂದಷ್ಟು ಮುಖಗಳು ಯಾರ ತರ ಹೋಲುತ್ತೆ ಅಂತ ನೋಡಿದಾಗ ಅಲ್ಲಿ ಮೊದಲಿಗೆ ಕಂಡಿದ್ದು ಕಿರಣ್ ರಾಜ್ ಅವರು. ಸೊ ಕಿರಣ್ ರಾಜ್ ಅವರು ಇವಾಗ ಎಲ್ರಿಗೂ ಆ, ಚಿರಪರಿಚಿತರು. ತುಂಬಾ ಏನು ಆ, ಹೆಸರು ಮಾಡಿದ್ದಾರೆ ಸೀರಿಯಲ್ ಅಲ್ಲಿ, ತುಂಬಾ ಹೆಸರು ಮಾಡಿ ಇವಾಗ ಫಿಲಂ ಫಿಲಂ ಇಂಡಸ್ಟ್ರಿಗೆ ಬಂದಿದ್ದಾರೆ. ಫಿಲಂ ಇಂಡಸ್ಟ್ರಿಯಲ್ಲಿ ಒಂದಷ್ಟು ಮೂವಿಗಳು ಮಾಡಿ, ರೀಸೆಂಟ್ ಆಗಿ ರೋನಿ ಮೂವಿ ಮಾಡಿ, ಸೊ ಆ ಮೂವಿ ಮುಖಾಂತರ ಹೆಸರು ಮಾಡಿದ್ದಾರೆ. ಸೊ ಆ ಕಿರಣ್ ರಾಜ್ ಅವರು ಮುಖ ಹೋಲುವಂತಹ ಒಂದು ಫೋಟೋ ಇದೆ. ಆಮೇಲೆ ಹರಿಪ್ರಿಯ ಅವರು ಮುಖ ಹೋಲುವಂತಹ ಒಂದು ಫೋಟೋ ಇದೆ. ರೀಲ್ಸ್, ಟಿಕ್ ಟಾಕ್ ಅಲ್ಲಿ ಹೆಸರು ಮಾಡಿರುವಂತಹ ಭೂಮಿಕಾ ಬಸವರಾಜ್ ಅವರು ಹೋಲುವಂತಹ ಒಂದು ಫೋಟೋ ಇದೆ. ಆ, ಐಶ್ವರ್ಯ ರಂಗರಾಜನ್ ಅವರು ಹೋಲುವಂತಹ ಒಂದು ಫೋಟೋ ಇದೆ. ಸೊ ಇವೆಲ್ಲ ಅನ್ಸುತ್ತೆ, ಬಟ್ ಇವರೇ ಅನ್ನೋದಕ್ಕೆ ಯಾವುದೇ ಪ್ರೂಫ್ ಇಲ್ಲ. ಸೊ ನಾವು ಸಹ ಇದು ಇವ್ರು ಇರ್ಬೋದಾ, ಡಿಕೋಡ್ ಮಾಡಿದಾಗ ಇವ್ರು ಇರ್ಬೋದಾ, ಇವ್ರ ತರನೇ ಕಾಣಿಸ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ಹೊರತು ಇವರೇ ಅಂತ ಪರ್ಟಿಕ್ಯುಲರ್ ಆಗಿ ನಾವು ಹೇಳೋದಕ್ಕಾಗ್ತಾ ಇಲ್ಲ. ಸೊ ಬಿಗ್ ಬಾಸ್ ತಂಡಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಯಾವ ಇದುವರೆಗೂ ಒಬ್ರು ವಿಷಯನೂ ಸಹ ಗೊತ್ತಾಗಿಲ್ಲ ಯಾರು ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾ ಇದ್ದಾರೆ ಅಂತ ಹೇಳಿ. ಸೊ ಇವಾಗ ರೀಸೆಂಟ್ ಆಗಿ ಬಂದಿರೋ ಅಪ್ಡೇಟ್ ಏನಂತಂದ್ರೆ, ಧರ್ಮ ಕೀರ್ತಿರಾಜ್ ಅವರು ಹೋಗ್ತಾ ಇದ್ದಾರೆ. ಆ, ಏನು ಗೌರವ್ ಶೆಟ್ಟಿ, ಏನು ಯೂಟ್ಯೂಬ್ ಅಲ್ಲಿ ಶಾರ್ಟ್ ಮೂವಿ ಮುಖಾಂತರ ತುಂಬಾ ಹೆಸರು ಮಾಡಿರುವಂತಹ ಗೌರವ್ ಶೆಟ್ಟಿ ಅವರು ಹೋಗ್ತಾ ಇದ್ದಾರೆ. ಸೊ ಈ ತರದ ಒಂದಷ್ಟು ಹೆಸರುಗಳು, ಪ್ರೇಮ ಅವ್ರ ಹೆಸರು ಕಾಣಿಸ್ತಾ ಇದೆ. ಸೊ ಈ ತರದ ಒಂದಷ್ಟು ಹೆಸರುಗಳು ತುಂಬಾನೇ ವೈರಲ್ ಆಗ್ತಾ ಇದೆ ಅಂತ ಹೇಳ್ಬೋದು. ತುಂಬಾನೇ back to back, back to back ಎಲ್ಲ ವಿಡಿಯೋ ಇರ್ಬೋದು, ತುಂಬಾ ಕಡೆ ಇವ್ರು ಹೋಗ್ತಾ ಇದ್ದಾರೆ ಅನ್ನೋದು ಒಂದಷ್ಟು ನ್ಯೂಸ್ಗಳಿದೆ. ಬಟ್ ಇವರೇ ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ ಯಾವುದೇ ಪ್ರೂಫ್ ಇಲ್ಲ. ಸೊ ನೋಡಬೇಕು, ಇನ್ನೇನು ಗ್ರ್ಯಾಂಡ್ ಫಿನಾಲೆ, ಏನು ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ ದಿನ ಒಂದಷ್ಟು ಹೆಸರುಗಳನ್ನ ರಿವೀಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆವತ್ತಿನ ದಿನ ಆ, ಏನು ಅಭಿಮಾನಿಗಳಿಗೆ, ಬಿಗ್ ಬಾಸ್ ನೋಡೋ ಅಭಿಮಾನಿಗಳಿಗೆ ಅಥವಾ ಜನರಿಗೆ ಸೊ ವೋಟಿಂಗ್ ಇರುತ್ತೆ. ಆ ವೋಟ್ ಮುಖಾಂತರ ಅವ್ರನ್ನ ಸ್ವರ್ಗಕ್ಕೆ ಕಳಿಸ್ಬೇಕಾ, ನರ್ಕಕ್ಕೆ ಕಳಿಸ್ಬೇಕಾ ಅನ್ನೋ ಒಂದು ಅಧಿಕಾರ ಕೊಡ್ತಾರೆ. ಆ್ಯಂಡ್ ಗ್ರ್ಯಾಂಡ್ ಪ್ರೀಮಿಯರ್ ದಿನ, Bigg Boss season eleven grand premiere ದಿನ ಇನ್ನೂ ಒಂದಷ್ಟು ಕಂಟೆಸ್ಟೆಂಟ್ಗಳನ್ನ ರಿವೀಲ್ ಹೆಸರನ್ನ ರಿವೀಲ್ ಮಾಡಿ, ಸೊ ಆವತ್ತು ಸಹ ವೋಟಿಂಗ್ ಮುಖಾಂತರ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸುವಂತಹ ಪ್ರಕ್ರಿಯೆ ನಡೆಯುತ್ತೆ. ಅಲ್ಲೂ ಸಹ ಸ್ವರ್ಗಕ್ಕೆ ಕಳಿಸ್ಬೇಕಾ, ನರಕಕ್ಕೆ ಕಳಿಸ್ಬೇಕಾ ಅನ್ನೋ ಆಪ್ಷನ್ನ ಸೊ ಜನರಿಗೆ ಕೊಡ್ತಾ ಇದೀವಿ ಅನ್ನೋ ಒಂದು ಏನು ಹೇಳಿದ್ದಾರೆ ಬಿಗ್ ಬಾಸ್ ತಂಡ ಮೊನ್ನೆ ಒಂದು ಪ್ರೆಸ್ ಮೀಟ್ ಅಲ್ಲಿ. ಸೊ ತುಂಬಾನೇ ಕ್ಯೂರಿಯಾಸಿಟಿ ಹೆಚ್ಚಾಗ್ತಾ ಇದೆ ಈ ಸರಿಯ ಬಿಗ್ ಬಾಸ್ ಸೀಸನ್ ಇಲೆವೆನ್ ಬಗ್ಗೆ. ಯಾಕಂದ್ರೆ ಇದುವರೆಗೂ ಯಾವ ಒಂದು ಸೀಸನ್ ಅಲ್ಲೂ ಈ ತರ ನಡೆದೇ ಇಲ್ಲ. ಸೊ ಇದು ಫಸ್ಟ್ ಟೈಮ್ ಅಂತ ಹೇಳ್ಬೋದು. So so hats off to Bigg Boss team, ಯಾಕಂದ್ರೆ ಅಷ್ಟು ನೀಟಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಈ ಒಂದು ಪ್ರೋಗ್ರಾಮ್ನ. ಸೊ ಎಲ್ಲೂ ಕ್ಲೂ ಬಿಟ್ಕೊಡ್ತಾ ಇಲ್ಲ, ಇವ್ರು ಹೋಗ್ತಾ ಇದ್ದಾರೆ, ಅವ್ರು ಹೋಗ್ತಾ ಇದ್ದಾರೆ. ಹೌದು, ನಿನ್ನೆ ಒಂದು ಪ್ರೋಮೋದಲ್ಲಿ ಒಂದಷ್ಟು ಫೋಟೋಗಳನ್ನ ಬಿಟ್ಟಿದ್ದಾರೆ. ಬಟ್ ಅದು ಗಿಮಿಕ್ ಕೂಡ, ನಿಜ ಕೂಡ ಇದ್ರೂ ಇರ್ಬೋದು, ಹೇಳೋದಕ್ಕಾಗೋದಿಲ್ಲ, ಕಾದ್ ನೋಡಬೇಕಾಗುತ್ತೆ. ಆ, ರಾ- ಏನು ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ, ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ ದಿನ ಆ್ಯಂಡ್ ಬಿಗ್ ಬಾಸ್ ಪ್ರೀಮಿಯರ್ ದಿನ. ಸೊ ಇದಿಷ್ಟು ತುಂಬಾನೇ ಓಡಾಡ್ತಿರುವಂತ ಹೆಸರುಗಳು. ಕಾದ್ ನೋಡೋಣ ಯಾರ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾ ಇದ್ದಾರೆ ಅಂತ. ಸೊ ಅಲ್ಲಿವರೆಗೂ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.